ಇದು ಗ್ಯಾರಂಟಿಗಳನ್ನು ಅಧಿಕಾರಕ್ಕೆ ಬಂದಿರುವಂತಹ ಕಾಂಗ್ರೆಸ್ ಪ್ರಕಾರ ನಡೀಬೇಕಾದ್ರೆ ಇವತ್ತು ಅಬಕಾರಿ ಇಂದ ಬರುವಂತಹ ಆದಾಯ ಬೇಕು ಅಬಕಾರಿ ಇಲಾಖೆಗೆ ಆದಾಯ ಬರಬೇಕಾದ್ರೆ ಗ್ರಾಮೀಣ ಪ್ರದೇಶಗಳಲ್ಲಿ ಅನಧಿಕೃತವಾಗಿ ರಾಜ್ಯಾರಿ ರಾಜ್ಯಾರಿ ಗ್ರಾಮೀಣ ಮತ್ತು ಗ್ರಾಮೀಣ ಪ್ರದೇಶಗಳಲ್ಲಿ ತುಳಸಿ ಅಂಗಡಿಗಳಲ್ಲಿ ನಿರಂತರವಾಗಿ ಬಡ ರೈತ ಕೂಲಿ ಕಾರ್ಮಿಕ ಮಹಿಳೆಯರ ಒಂದು ಮಾಂಗಲ್ಯವನ್ನು ಕಸಿದು ಈ ಒಂದು ಅಪಕಾರಿ ಮದ್ಯ ಮಾರಾಟ ನಿರಂತರವಾಗಿ ನಡೀಬೇಕು ಎಲ್ಲ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿ ಆಗುವಂತಹ ಡಿ ಕೆ ಶಿವ ಅವರೇ ಬಡ ಮಹಿಳೆಯರ ಮಾಂಗಲ್ಯವನ್ನು ಕಸಿದುಕೊಳ್ಳುವಂತಹ ಅಪಕಾರಿ ಮದ್ಯ ಮಾರಾಟದಿಂದ ನಿಮ್ಮ ಸರ್ಕಾರ ನಡೀಬೇಕಾ ಆ ಬಡ ರೈತ ಭೂಮಿ ಕಾರ್ಮಿಕರ ಮಹಿಳೆಯರ ಶಾಪ ನಿಮ್ಗೆ ಕಟ್ಟಲ್ವಾ ಇಲ್ಲ ಕಟ್ಟಲ್ಲ ಸ್ವಾಮಿ నిమ్మ మక్లు ఐషారాన్ని కార్లలో ఓడాడే ఐషారామీ స్కూల్ ఓడాడే నమ్మ బైత హత హాటి తప్పి ఆర్థిక సుశృతయ సరిపడలు అక్రమ మద్య మారాట మాత్రాంత కుటుంబకి కీర్ణ బడవరచల్వ నమ్మ కోలార జల్ కిలోమీటర్ గట్లే నడదాడు ಕುಡಿಯೋ ನೀರ್ ಸಿಕ್ಕಲ್ಲ ಆದರೆ ಗಲ್ಲಿ ಗಲ್ಲಿಗೂನು ಸಾರ ಸಿಗ್ತಾ ಇದೆ ಬಂಗಾರಪೇಟೆ ತಾಲೂಕಿನ ದೊಡ್ಡಪೇಟೆ ಕೆಜಿಎಫ್ ತಾಲೂಕಿನ ಅಬಕಾರಿ ಅಧಿಕಾರಿಗಳು ಇದ್ದಾರ ಇಲ್ಲ ಅಂತ ಗೊತ್ತಿಲ್ಲ ನಿರಂತರವಾಗಿ ಅಕ್ರಮ ಮಧ್ಯ ಮಾರಾಟಕ್ಕೆ ಮುಮ್ಮಕ್ಕು ನೀಡಿ ಆ ಬಡ ರೈತ ಕೂಲಿ ಕಾರ್ಮಿಕರ ಸರ್ಕಾರದಿಂದ ಹತ್ತು ಕೆಜಿ ಅಕ್ಕಿ ನೂ ಮಾರಾಟ ಮಾಡ್ತಾ ಇದಾರೆ ಎರಡ್ ಸಾವಿರ ರೂಪಾಯಿ ಬರುವ ಶಕ್ತಿ ಸಂಘಗಳು ಬಾಳ ಇದು ಮಾಡ್ತಾ ಇದಾರೆ ಶಕ್ತಿ ಬರೋದು ಮಾಡ್ತಾ ಇದಾರೆ ಈ ಕಡೆ ಐದು ಉಚಿತ ಗ್ಯಾರಂಟಿಗಳು ಕೊಟ್ಟು ಇನ್ನು ಆರನೇ ಗ್ರೆಂಟನ್ನು ಉಚಿತವಾಗಿ ಮದ್ಯ ಮಾರಾಟ ನೀಡುವ ಉತ್ತಾ ಒಡ ರೈತ ಕೂಲಿ ಕಾರ್ಮಿಕರನ್ನು ಬೀದಿಗೆ ತಂದಿರುವ ಅಕ್ಕಿ ಮದ್ಯ ಮಾರಾಟವನ್ನು ತರಗತಿಯಲ್ಲಿ ವಿಫಲವಾಗಿರುವ ಮತ್ತು ಅಕ್ಕನ ಮದ್ಯ ಮಾರಾಟ ಮಾಡುವ ಅಂಗಡಿ ಶಾಲೆ ಆಗಿರುವಂತಹ ಹೊನ್ನಾರು ಬೇಟೆ ಮತ್ತು ಕೆಜಿಎಫ್ ಅಬಕಾರಿ ಇಲಾಖೆಯ ಎಲ್ಲ ರೈತ ವಿರೋಧಿ ಮತ್ತು ಕೂಲಿ ಕಾರ್ಮಿಕರ ವಿರೋಧಿ ಮತ್ತು ಬಡ ಗ್ರಾಮೀಣ ಪ್ರದೇಶದ ಆ ಮಹಿಳೆಯರ ಆಂಗಲ್ಯ ಮಾರಾಟ ಮಾಡುವ ವಿರೋಧಿ ನೀತಿಯನ್ನು ಖಂಡಿಸಿ ಈ ಕೂಡಲೇ ಅಕ್ರಮ ಮದ್ಯ ಮಾರಾಟಕ್ಕೆ ಕಡಿವಾಣ ಹಾಕುವಲ್ಲಿ ವಿಫಲವಾಗಿರುವಂತಹ ಮತ್ತು ಉಪಕಾರೇಟೆ ಮತ್ತು ಕೆಟಿಎಫ್ ಅಬಕಾರಿ ಇಲಾಖೆ ಅಧಿಕಾರಿಗಳನ್ನು ಸ್ಯಾಂಪಲ್ ಪರೀಕ್ಷೆಗಳು ಅಳವಡಿಸಿ ಮತ್ತು ಅಕ್ರಮ ಮದ್ಯ ಮಾರಾಟಕ್ಕೆ ಗುಣಮಟ್ಟು ನೀಡಿ ಲಕ್ಷ ಲಕ್ಷ ಲಂಚವನ್ನು ಈ ಪಡೆಯ ಒತ್ತಾಯಿಸಿ ದಿನಾಂಕ ಇಪ್ಪತ್ಮೂರು ಎಂಟು ಎರಡ್ ಸಾವಿರದ ಇಪ್ಪತ್ತೈದರ ಬುಧವಾರ ಬೆಳಗ್ಗೆ ಹತ್ತು ಗಂಟೆಗೆ ಬಡವರ ಮಾಂಗಲ್ಯಗಳು ಮತ್ತು ಮನೆಗಳಲ್ಲಿರುವಂತಹ ದವಸ ಧಾನ್ಯಗಳ ಸಮೇತ ಬಂಗಾರಪೇಟೆ ಅಬಕಾರಿ ಇಲಾಖೆ ಮುತ್ತಿಗೆ ಹಾಕುವ ಮುಖಾಂತರ ರಾಜ್ಯ ರಾಷ್ಟ್ರೀಯ ಮಾವಿನ ಮತ್ತು ದಿನಸಿ ಅಂಗಡಿಗಳಲ್ಲಿ ಮದ್ಯ ಮಾರಾಟಕ್ಕೆ ಕಡಿವಾಣಾಗಬೇಕು ಬಡವರ ಮಾಂಗಲ್ಯವನ್ನು ಉಳಿಸಬೇಕೆಂಬ ಹೋರಾಟಕ್ಕೆ ಬಂಗಾರಪೇಟೆ ಮತ್ತು ಕೆಜಿಎಫ್ ತಾಮೀನಿ ಮಹಿಳೆಯರು ಸಹಕರಿಸಬೇಕಂತೇಳಿ ಈ ಮೂಲಕ ಮನೆಯನ್ನು What? Mm -hmm. mm -hmm.